ಹಿಂದೂ ದೇವಸ್ಥಾನ ಕೆಡವಲಿಕ್ಕೆ ಮತ್ತು ಹಿಂದೂಗಳಿಗೆ ಸರ್ವನಾಶ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದೇ ಒಂದು ಆದರ್ಶ ನಿದರ್ಶನವಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ಈ ಹಿಂದೆ ಇರೋ ಶಕ್ತಿಗಳ ವಿರುದ್ಧ ನಾವು ಹೋರಾಡಿ ಅಂಥ ಶಕ್ತಿಗಳನ್ನು ಸರ್ವನಾಶ ಮಾಡಬೇಕು. ಈಗ ಬಾಂಗ್ಲಾದೇಶದಲ್ಲಿ ಎಂಥ ಪರಿಸ್ಥಿತಿ ಬಂದಿದೆ ಅಂತ ನಾವು ಈಗಲೇ ತಿಳ್ಕೋಬೇಕು. ಮುಂದಿನ ದಿನಗಳಲ್ಲಿ ಭಾರತ ದೇಶಕ್ಕೂ ಇದು ಮಾಡೋ ಪರಿಸ್ಥಿತಿ, ಇದು ಸನ್ನಿವೇಶಗಳು ಆಗ್ತದೆ. ಈ ಶಕ್ತಿಗಳು ಈಗ ಭಾರತ ದೇಶವನ್ನು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಈಗ ನಮ್ಮ ಭಾರತ ದೇಶದಲ್ಲಿ ಏನಾಗ್ತಾ ಇದೆ ಅಂದ್ರೆ, ಈ ಕೆಲವು ದುಷ್ಟ ಶಕ್ತಿಗಳು ಸೇರಿಕೊಂಡು ಈ ಬಾಂಗ್ಲಾದೇಶದಲ್ಲಿ ಅಲ್ಲೋಲಕಲ್ಲೋಲ ಸೃಷ್ಟಿ ಮಾಡೋಕ್ಕೆ ಚೈನಾದವರ ಜೊತೆ ಮತ್ತು ಪಾಕಿಸ್ತಾನದ ಜೊತೆ ಸೇರಿಕೊಂಡಿದ್ದಾರೆ. ಈಗ ಈ ಚೈನಾದವರು ಪಾಕಿಸ್ತಾನದವರೆಲ್ಲ ಸೇರಿಕೊಂಡು ಬಾಂಗ್ಲಾದೇಶದಲ್ಲಿ ಅಲ್ಲೋಲಕಲ್ಲೋಲ ಸೃಷ್ಟಿ ಮಾಡಿ ಆ ದೇಶದಲ್ಲಿ ಶಾಂತಿ ಭದ್ರತೆಯನ್ನು ಕೀಡು ಮಾಡ್ತಾ ಹಾಳು ಮಾಡ್ತಾ ಇದ್ದಾರೆ. ವಿನಾ ಅವ್ರೇನು ಒಳ್ಳೇದು ಮಾಡ್ತಾ ಇಲ್ಲ. ಇನ್ನೊಂದು, ಈ ಶಾಂತಿ ಭದ್ರತೆಯನ್ನು ಹಾಳಾಗಿದ ನಂತರ ನಮ್ಮ ಹಿಂದೂಗಳ ಮೇಲೆ ಟಾರ್ಗೆಟ್ ತಗೊಂಡ್ಬಿಟ್ಟಿದ್ದಾರೆ. ಹಿಂದೂಗಳನ್ನು ಅಲ್ಲಿ ಜೀವಂತವಾಗಿ ಇರೋಕೆ ಬಿಡ್ತಾ ಇಲ್ಲ. ಎಲ್ಲಿ? ಬಾಂಗ್ಲಾದೇಶದಲ್ಲಿ. ಈ ಚೈನಾದವರು ಪಾಕಿಸ್ತಾನದವರು ನಮ್ಮ ನಮ್ಮ ಶಕ್ತಿಗಳು ಸೇರಿಕೊಂಡ್ರೆ ಇಷ್ಟು ನಮ್ಮ ಮೇಲೆ ಹಿಂದೂಗಳ ಟಾರ್ಗೆಟ್ ಮಾಡಿಕೊಂಡು ಹಿಂದೂಗಳು ಸಾಯಿಸ್ಕೊಂಡು ಹಿಂದೂ ದೇವಾಲಯಗಳನ್ನು ಸರ್ವನಾಶನ ಮಾಡಿ ಮಾಡ್ತಾ ಹೋಗ್ತಾ ಇದ್ದಾರೆ. ಇದರಿಂದ ಯಾರಿಗೂ ಏನು ಲಾಭ ಇಲ್ಲ. ಶ್ರೀಲಂಕಾದಲ್ಲಿ 99 ವರ್ಷ ಅಗ್ರಿಮೆಂಟ್ ಮಾಡಿಕೊಂಡು ಈಗ ಶ್ರೀಲಂಕಾಗೆ ರೂಲ್ ಮಾಡ್ತಾ ಇದ್ದಾರೆ ಅವ್ರದೇ ಆ ದರ್ಬಾರಲ್ಲಿ. ಅದೇ ಥರ ಈಗ ಬಾಂಗ್ಲಾದೇಶನು ನಾವು ಮಾಡ್ಬೇಕಂತ ಅವ್ರು ಮಾಡ್ಬೇಕಂತ ಹೊರಟಿದ್ದಾರೆ. ಈಗ ಅಲ್ಲೋಲಗಳು ಸೃಷ್ಟಿ ಮಾಡೋಕ್ಕೆ ಕಾರಣಗಳು ಏನಂದರೆ ಇವರೇ ಮೈನ್ ಕಾರಣಗಳು. ಈಗ ಅಲ್ಲಿ ಈ ಯುವಕರು ಏನು ಮಾಡಿದ್ದಾರೆ ಅಂದರೆ, ಜಾಬ್ ಕೆಲಸಗಳಂದ್ಬಿಟ್ಟು 3000 ಜನಗಳಿಗೆ ಕೆಲಸ ಕೊಡಬೇಕಂದ್ಬಿಟ್ಟು ಹುಡುಗರುಗಳ ಚಿಕ್ಕ ಚಿಕ್ಕ ಯೂತ್ಗಳ ಫಾರ್ಮೇಷನ್ ಮಾಡಿಕೊಂಡು ಮತ್ತು ಯುವಕರಿಗೆ ರಿಸರ್ವೇಷನ್, ವಿದ್ಯಾರ್ಥಿಗಳಿಗೆ ರಿಸರ್ವೇಷನ್ ಸಹ ಕಲಿಸ್ಕೊಡ್ಬೇಕಂದ್ಬಿಟ್ಟು ಇದು ಒಂದು ಮೈನ್ ಅಜೆಂಡಾ ಇಟ್ಕೊಂಡು ಅವ್ರು ಏನು ಮಾಡಿದ್ದಾರೆ, ಅಲ್ಲಿ ಶಾಂತಿ ಭದ್ರತೆ ಹಾಳು ಮಾಡಿಕೊಂಡು ಮತ್ತೆ ಈ ಹಿಂದೂಗಳ ದೇವಾಲಯನ ಸರ್ವನಾಶ ಮಾಡಿದ್ರ. ಹಸೀನಾ ಇದ್ದಾರಲ್ಲ ಪ್ರೈಮ್ ಮಿನಿಸ್ಟರು, ಅವರ ಮನೆಗೆ ಲಗೆ ಹಾಕಿದ್ದಾರೆ. ಅಲ್ಲಿ ಎಲ್ಲಿ ಒಳ್ಳೆ ಎಲ್ಲೂ ಶಾಂತಿ ಭದ್ರತೆಗಳಿಲ್ಲ. ಯಾವ ಕಚೇರಿಯಲ್ಲೂ ಧ್ವಂಸ ಮಾಡಿ ಬೆಂಕಿ ಇಡೋದು, ಗಲಾಟೆಗಳು ಮಾಡೋದು, ಟೈರ್ ಹಂಚೋದು ಹಚ್ಚೋದು, ಗಲಾಟೆ ಮಾಡಿಕೊಂಡು ಸರ್ವನಾಶ ಮಾಡ್ಕೊಂಡು ಹೋಗಿ ಕೊನೆ ಮಟ್ಟಿಗೆ ಪ್ರಧಾನಿಗಳಾದ ಹಸೀನಾ ಅವ್ರ ಮನೆಗೆ ನುಗ್ಗಿ ಗಲಾಟೆ ಮಾಡಿಕೊಂಡು ಆಯಮ್ಮ ಸಾಯಿಸೋಕ್ಕೆ ಪ್ರಯತ್ನ ಪಟ್ಟರು. ಅಷ್ಟರ ಕೂಡಲೇ ಆಯಮ್ಮ ಅಲ್ಲಿಂದ ಭಾರತ ದೇಶಕ್ಕೆ ಬಂದು ನಮ್ಮ ದೇಶದಲ್ಲಿ ಈಗ ರಕ್ಷಣೆ ತಗೊಳ್ತಾ ಇದ್ದಾರೆ. ಇನ್ನು ಕೆಲವು ದಿವಸ ಇದ್ದು ಮತ್ತೆ ಅವರು ಯುರೋಪ್ ಕಂಟ್ರಿಗೆ ದೇಶಕ್ಕೆ ಹೊರಡಲಿದ್ದಾರೆ. ಇದರಿಂದ ಈ ಬಾಂಗ್ಲಾದೇಶದ ಒಂದು ನಿದರ್ಶನ ಇದು. ಯಾಕಂದರೆ ಮುಂದಕ್ಕೆ ನಮ್ಮ ಭಾರತ ದೇಶನೂ ಸಹ ಇದೇ ಮಾದರಿ ಅಂತ ಸೃಷ್ಟಿ ಮಾಡಿ ನಮ್ಮ ಭಾರತೀಯ ಜನಗಳನ್ನು ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿ ನಮ್ಮ ಭಾರತೀಯರ ಅಂದರೆ ಹಿಂದೂಗಳನ್ನು ತುಂಬ ಜನ ಸಾಯಿಸಿಬಿಟ್ಟು, ಮತ್ತು ಆವಾಗ ಪಾಕಿಸ್ತಾನ ಅವರು ಇದು ಮುಸಲ್ಮಾನ್ ದರ್ಬಾರ್ ಇರುವಾಗ ಇಂಡಿಯಾದಲ್ಲಿ ಹೇಗೆ ನಮ್ಮ ಹಿಂದೂ ದೇವಸ್ಥಾನಗಳನ್ನು ಕೆಡಿದ್ರು, ಅದೇ ರೀತಿಯಲ್ಲಿ ಹಿಂದೂ ದೇವಸ್ಥಾನ ಕೆಡವಲಿಕ್ಕೆ ಮತ್ತು ಹಿಂದೂಗಳಿಗೆ ಸರ್ವನಾಶ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇದೇ ಒಂದು ಆದರ್ಶ ನಿದರ್ಶನವಾಗಿ ಪ್ರಾರಂಭ ಮಾಡ್ತಾ ಇದ್ದಾರೆ. ಈಗ ನಾವು ಇದರಿಂದ ಜನಗಳಿಗೆ ಏನು ಪಾಠ ಕಲಿಬೇಕು ಅವಶ್ಯಕತೆ ಇಲ್ಲ. ಈಗ ಈ ಹಿಂದೆ ಇರೋ ಶಕ್ತಿಗಳ ವಿರುದ್ಧ ನಾವು ಹೋರಾಡಿ ಅಂಥ ಶಕ್ತಿಗಳನ್ನು ಸರ್ವನಾಶ ಮಾಡಬೇಕು. ಈಗ ಚೈನಾದವರಿಗೆ ಪಾಕಿಸ್ತಾನ್ ಮತ್ತು ನಮ್ಮ ದೇಶದಲ್ಲಿ ಕೆಲವು ಶಕ್ತಿಗಳಿದ್ದಾರೆ. ಆ ಶಕ್ತಿಗಳನ್ನು ನೀವು ಅರ್ಥ ಮಾಡ್ಕೊತೀರಾ ಮುಂದೆ ದಿನಗಳಲ್ಲಿ. ಇದರಿಂದ ಈ ಶಕ್ತಿಗಳನ್ನು ನಾವು ಸರ್ವನಾಶನ ಮಾಡಿದರೆ ಮುಂದೆ ಬಾಂಗ್ಲಾದೇಶನೂ ಒಂದು ಒಳ್ಳೆ ಆಡಳಿತ ಆಗಿರೋಂಥ ದೇಶ ಆಗಿ ಒಂದು ಪ್ರಜಾಪ್ರಭುತ್ವವನ್ನು ಆರಿಸಿಕೊಂಡು ಆ ಬಾಂಗ್ಲಾದೇಶವನ್ನು ಯಾವುದನ್ನ ಇದು ಪಕ್ಷದವರು ಬಂದು ಆಳ್ವಿಕೆ ಮಾಡ್ಕೋಬಹುದು. ಅದು ಈಗ ಆರ್ಮಿ ಚೀಫ್ನಲ್ಲಿ ಇದ್ದಾರೆ, ಆರ್ಮಿ ಚೀಫ್ ಅವ್ರು ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ. ಇದರಿಂದ ಆರ್ಮಿ ಚೀಫ್ ಅವರು ಏನು ಮಾಡ್ತಾರೆ, ಸ್ವಲ್ಪ ಕಂಟ್ರೋಲ್ ಅಂದರೆ ಶಾಂತಿ ತರೋಕ್ಕೆ ತುಂಬ ಪ್ರಯತ್ನಗಳು ಪಡ್ತಾ ಇದ್ದಾರೆ, ಆದರೂ ಆಗ್ತಾ ಇಲ್ಲ. ಈಗ ಈ ಶಕ್ತಿಗಳಿಂದ ಏನಾಗ್ತಾ ಇದೆ ಅಂದರೆ ನಮ್ಮ ದೇಶಗಳು ಹಂಗೆ ಸಾಧನೆ ಮಾಡಿದ್ದಾರೆ. ನಮ್ಮ ದೇಶದಂತೆ ಮಣಿಪುರ್ನಲ್ಲಿ ಈಗಲೂ ಅದೇ ಶಕ್ತಿಗಳು ನಾಶ ಮಾಡೋಕ್ಕೆ ಹೊರಟಿರೋದು. ಯಾವುದು? ಚೀನಾ, ಪಾಕಿಸ್ತಾನ್ ನಮ್ಮ ಶಕ್ತಿಗಳಿದ್ದಾರೆ ಭಾರತ ದೇಶಗಳಲ್ಲಿ. ಈ ಶಕ್ತಿಗಳು ಸೇರಿಸಿ ಈಗ ಮಣಿಪುರ್ ಗಲಾಟೆ ಮಾಡಿ ಅಲ್ಲಿ ಹಿಂಸೆಗಳು ಸೃಷ್ಟಿ ಮಾಡಿ ಅಲ್ಲಿರೋ ಜನಗಳಿಗೆ ಶಾಂತಿಯಲ್ಲಿ ಇಲ್ಲದ ಮಾಡಿ ಅಲ್ಲೋಲಕಲ ಸೃಷ್ಟಿ ಮಾಡಿ ಯಾರೂ ನೆಮ್ಮದಿಯಿಂದ ಜೀವನ ಮಾಡೋಕ್ಕೆ ಆಗ್ತಾ ಇಲ್ಲ. ಇಂಥ ಪರಿಸ್ಥಿತಿಗಳಿಗೆ ಯಾರು ಹೊಣೆಗಾರರು ಅಂತ ಇವರೇ. ಅದಕ್ಕಿಂತ ನಾವು ಈಗ ಬಾಂಗ್ಲಾದೇಶದಲ್ಲಿ ಎಂಥ ಪರಿಸ್ಥಿತಿ ಬಂದಿದೆ ಅಂತ ನಾವು ಈಗಲೇ ತಿಳ್ಕೋಬೇಕು. ಮುಂದಿನ ದಿನಗಳಲ್ಲಿ ಭಾರತ ದೇಶಕ್ಕೂ ಇದು ಮಾಡೋ ಪರಿಸ್ಥಿತಿ, ಇದು ಸನ್ನಿವೇಶಗಳು ಆಗ್ತದೆ. ಈ ಶಕ್ತಿಗಳು ಈಗ ಭಾರತ ದೇಶವನ್ನು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಅದರಿಂದ ನಾವು ಭಾರತೀಯರನ್ನು ಈಗಲೇ ಎಚ್ಚರಿಕೆ ಹಾಕಿ ಇಂಥ ಶಕ್ತಿಗಳನ್ನು ಮಟ್ಟ ಹಾಕಕ್ಕೆ ಹೊರಟಬೇಕಂತ ನಾವು ಕರ್ನಾಟಕದಲ್ಲಿ ಇರುವ ಜನತೆಗೆ ಮತ್ತು ಭಾರತ ದೇಶದಲ್ಲಿರುವ ಜನತೆಗೆ ನಾನು ಈ ಸಂದೇಶವನ್ನು ಕಳಿಸ್ತಾ ಇದ್ದೀನಿ. ಮತ್ತು ಇಂಥ ಪರಿಸ್ಥಿತಿಗಳು ಎಲ್ಲಿನೂ ಯಾವ ದೇಶದಲ್ಲಿ ಬರಬಾರ್ದು. ಯಾಕಂದರೆ ಅಲ್ಲಿ ಜನ ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇಂಥ ಶಕ್ತಿಗಳು ಹೋಗಿ ಅಲ್ಲಿ ಇಲ್ಲದೆಲ್ಲ ಸೃಷ್ಟಿ ಮಾಡಿ ಅದರಿಂದ ದೇಶ ಶಾಂತಿ ಅಭದ್ರತೆ ಮಾಡಿ ಆರ್ಥಿಕವಾಗಿ ಎಲ್ಲನೂ ಹಿಂದೆ ಉಳಿದರೆ ದೇಶಗಳು ಏನು ಕೋಪ ಇರೋದು, ನಾವು ಜನ ಏನು ಕಲ್ಲಿ ಇರೋದು, ಇನ್ನು ಯಾವ ಜನಗಳು ಬಂದು ನಮ್ಮ ದೇಶಗಳು ಆ ದೇಶಗಳು ಆಳಬೇಕು ಅನ್ನೋದು ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ. ಇದರಿಂದ ನಾವು ಚೈನಾಗೂ ಪಾಕಿಸ್ತಾನಕ್ಕೂ ಒಳ್ಳೆ ಬುದ್ಧಿ ಕಲಿಸ್ಬೇಕು. ಯಾಕಂದರೆ ಈ ಶಕ್ತಿಗಳು ನಮ್ಮ ಎಲ್ಲ ಚಿಕ್ಕ ಚಿಕ್ಕ ರಾಜ್ಯಗಳ ದೇಶಗಳ ಮೇಲೆ ಪ್ರಭಾವ ಬೀಳ್ತಾ ಇದೆ. ಇದರಿಂದ ನಮಗೆ ಯಾವ ಜನಗಳು ಸಹ ಜೀವನ ಮಾಡೋಕ್ಕೆ ಆಗ್ತಾ ಇಲ್ಲ ಶಾಂತವಾಗಿ. ಇದರಿಂದ ಈ ನಮ್ಮ ದೇಶ ಯಾವ ಮಟ್ಟಿಗೆ ಹೋಗ್ತಾ ಇದೆ, ಪರದೇಶಗಳು ಯಾವ ಮಟ್ಟಿಗೆ ಹೋಗ್ತಾ ಇದೆ, ಮತ್ತು ಪ್ರಪಂಚದಲ್ಲಿ ಶಾಂತಿ ನೆಲ್ಕೊಳಕ್ಕೆ ಆಗೋದಿಲ್ಲ. ಇದರಿಂದ ತಾವು ಜನಗಳು ಈಗಲೇ ಎಲ್ಲರೂ ಎಚ್ಚರಿಕವಾಗಿ ತಾವು ಎಲ್ಲನೂ ಈ ಶಕ್ತಿಗಳು, ದುಷ್ಟ ಶಕ್ತಿಗಳನ್ನು ಮಟ್ಟ ಹಾಕಕ್ಕೆ ನಾನು ನಿಮ್ಮ ಮೂಲಕ ತುಂಬ ಕೇಳ್ಕೊತಾ ಇದ್ದೀನಿ. ಮಹಾಜನಗಳೇ, ಇನ್ಮೇಲೆ ಯಾವ ವಿಷಯದಲ್ಲಿ ಆಗಲಿ, ಚೈನಾದವರು ಪರವಾಗಲಿ ಪಾಕಿಸ್ತಾನ ಪರವಾಗಿ ಯಾವ ಒಳ್ಳೆ ಬಾಂಧವ್ಯಗಳನ್ನಾಗಿ ಇಟ್ಕೊಳಕ್ಕೆ ಹೋಗಬೇಡಿ. ಅಲ್ಲಿನ ಜನಗಳಿಂದ ನಮ್ಮ ದೇಶಕ್ಕೆ ಬರೋಂಗೆ ಮಾಡೋದು, ಇಲ್ಲಿ ಜನಗಳು ಅಲ್ಲಿ ಹೋಗೋದು, ಅಲ್ಲಿ ನಿಲ್ಲಿಸೋದು, ಮತ್ತು ಯಾವ ವಿಧ ವ್ಯಾಪಾರ ವ್ಯವಸ್ಥೆಗಳು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಯಾಕಂದರೆ ಇವರು ಎಲ್ಲ ಇದೇ ರೀತಿ ಎಲ್ಲ ದೇಶಗಳು ನಾಶ ಮಾಡ್ಕೊಂಡು ಹೊರಟಿದ್ದಾರೆ. ಅದರಿಂದ ನಾವು ನಮ್ಮ ದೇಶ ಕೂಡ ಹಾಳಾಗಬಹುದು ಅಂತ ಪರಿಸ್ಥಿತಿಯಲ್ಲಿ ಬರೋಕ್ಕೆ ಈಗ ಸದ್ಯಕ್ಕೆ ಪ್ರಧಾನಿಗಳಿಂದ ಮೋದಿ ಅವರು ದೇಶಕ್ಕೆ ಒಳ್ಳೆ ರಚನೆಗೊಂಡಿರ್ತಾ ಇದ್ದಾರೆ. ಅದರಿಂದನೇ ಈ ಸಲ ಸ್ವಲ್ಪ ಅಲ್ಪ ಸ್ವಲ್ಪ ಮೆಜಾರಿಟಿ ಹೋಯಿತು. ಇಲ್ಲಂದ್ರೆ ಅಬ್ಸಲ್ಯೂಟ್ ಒಳ್ಳೆ ಮೆಜಾರಿಟಿಯಿಂದ ಅವರು ಗೆದ್ದು ಬರ್ತಾ ಇದ್ರು. ಹೋಗಲಿ, ಮುಂದಿನ ದಿನಗಳಲ್ಲಿ ನಾವೇ ಅವರೇ ಬರ್ತಾರೆ, ದೇಶಕ್ಕೆ ರಚನೆ ಮಾಡ್ತಾರೆ. ಇದರಿಂದ ನೀವು ಸ್ವಲ್ಪ ಎಚ್ಚರವಾಗಿದ್ದರೆ ಒಳ್ಳೇದಂತ ನಾನು ಈ ಮೂಲಕ ನಿಮ್ಮ ಸಂದೇಶನ ಕಳಿಸ್ತಾ ಇದ್ದೀನಿ.